ಹೆಲೋ, ನಮಸ್ಕಾರ ವೀಕ್ಷಕರೇ. ಇಂದು ನಾನು ನಿಮ್ಮೆಲ್ಲರೊಂದಿಗೆ ಒಂದು ವಿಶೇಷ ಮೈಲಿಗಲ್ಲನ್ನು ಹಂಚಿಕೊಳ್ತಾ ಇದ್ದೇನೆ. ಇದು ಯೂಟ್ಯೂಬ್ನಲ್ಲಿ ನನ್ನ ನೂರನೇ ಅಡುಗೆ ವಿಡಿಯೋ. ನನ್ನ ಕಿಚನ್ನಲ್ಲಿ ಹೊಸ ರೆಸಿಪಿಗಳನ್ನು ಟ್ರೈ ಮಾಡೋದ್ರಿಂದ ಹಿಡಿದು ನಿಮ್ಮೆಲ್ಲರೊಂದಿಗೆ ಅವುಗಳನ್ನು ಹಂಚಿಕೊಳ್ಳುವವರೆಗೆ ಇದು ತುಂಬ ಸಂತೋಷಕರವಾದಂತಹ ಒಂದು ಅನುಭವ ನನಗೆ. ನೂರು ವಿಡಿಯೋಗಳನ್ನು ತಲುಪುವುದು ನನ್ನ ಕುಟುಂಬ ಮತ್ತು ಸ್ನೇಹಿತರ ಸಹಾಯವಿಲ್ಲದೆ ಸಾಧ್ಯ ಆಗ್ತಿರಲಿಲ್ಲ. ಹೀಗಾಗಿ ನನ್ನ ಕುಟುಂಬದವರಿಗೆ ಮತ್ತು ಸ್ನೇಹಿತರಿಗೆ ನನ್ನ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಪಾಲುದಾರರಾದ ಪ್ರತಿಯೊಬ್ಬ ವೀಕ್ಷಕರಿಗೂ ನನ್ನ ಧನ್ಯವಾದಗಳು. ಇನ್ನು ಮುಂದಿನ ಜರ್ನಿಯಲ್ಲಿ ರುಚಿಕರ ಸರಳ ಅಡುಗೆ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಈಗಾಗಲೇ ನೂರಕ್ಕಿಂತ ಹೆಚ್ಚಿನ ಜನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಅದು ಕೂಡ ತುಂಬ ಸಂತೋಷದ ವಿಷಯ. ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ನನ್ನ ಮೊದಲನೆಯ ವಿಡಿಯೋ ಕಾಯಿ ಹೋಳಿಗೆಯದ್ದಾಗಿತ್ತು. ಈಗ ನೂರನೆಯ ವಿಡಿಯೋ ಶೇಂಗಾ ಹೋಳಿಗೆಯದ್ದು. ಬನ್ನಿ, ಶೇಂಗಾ ಹೋಳಿಗೆಯನ್ನು ನಾನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಎರಡು ಕಪ್ಪಿನಷ್ಟು ಹುರಿದ ಶೇಂಗಾ ಕಾಳುಗಳನ್ನು ತೆಗೆದುಕೊಂಡು ಅದರ ಮೇಲಿನ ಸಿಪ್ಪೆ ತೆಗೆದು ಹೀಗೆ ಮಿಕ್ಸರಲ್ಲಿ ಪುಡಿ ಮಾಡ್ಕೊಂಡಿದ್ದೇನೆ. ನಾನು ಈ ಶೇಂಗಾ ಪುಡಿಯನ್ನು ಸ್ವಲ್ಪ ತರಿತರಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ನಾವು ಬೆಲ್ಲವನ್ನು ಅಳತೆ ಮಾಡ್ಕೊಳ್ಳುವ. ನಾನು ಇಲ್ಲಿ ಬೆಲ್ಲವನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಕಪ್ಪು ಶೇಂಗಾ ಕಾಳಿಗೆ ನಾನಿಲ್ಲಿ ಎರಡು ಕಪ್ಪಿನಷ್ಟೇ ಬೆಲ್ಲದ ಪುಡಿಯನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲವನ್ನು ತೊಗೊಂಡಿದ್ದೀನಿ, ಹೀಗಾಗಿ ಇದು ಬಣ್ಣ ಹೀಗಿದೆ. ಶೇಂಗಾ ಕಾಳಿನ ಪ್ರಮಾಣದಷ್ಟೇ ಬೆಲ್ಲದ ಪುಡಿಯನ್ನು ತೆಗೆದುಕೊಂಡ್ರೆ ಅದು ಸಿಹಿ ಸರಿಯಾಗಿ ಇರುತ್ತೆ. ನಾನಿಲ್ಲಿ ಬೆಲ್ಲವನ್ನು ಕರಗಿಸಿಕೊಳ್ಳೋದಕ್ಕೆ ಈ ಸೌಟಿನಿಂದ ಒಂದರಿಂದ ಒಂದೂವರೆ ಸೌಟಿನಷ್ಟು ನೀರನ್ನು ಹಾಕ್ಕೋತಾ ಇದ್ದೇನೆ. ಈ ಬೆಲ್ಲ ಕರಗಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ಹಾಕ್ಕೊಂಡ್ರೆ ಸಾಕು. ಈಗ ನಾನಿದನ್ನು ಒಲೆ ಮೇಲಿಟ್ಟು ಬೆಲ್ಲವನ್ನು ಕರಗಿಸ್ಕೊಂಡು ಬರ್ತೇನೆ. ಇಲ್ಲಿ ನೋಡಿ, ಈ ಬೆಲ್ಲವನ್ನು ನಾನು ಹೀಗೆ ಒಲೆ ಮೇಲಿಟ್ಟು ಕರಗಿಸ್ಕೊಂಡಿದ್ದೇನೆ. ಇದು ಪಾಕ ಬರಬೇಕಂತ ಏನು ಇಲ್ಲ, ಆದರೆ ನಿಮಗೆ ಅನುಕೂಲ ಆಗಲಿ ಮಾಡಲಿಕ್ಕೆ ಅಂತ ನಾನಿಲ್ಲಿ ಪಾಕವನ್ನು ತೋರಿಸ್ತಾ ಇದ್ದೇನೆ. ಒಂದು ಬಟ್ಟಲು ನೀರಿನಲ್ಲಿ ಈ ಪಾಕವನ್ನು ಹಾಕಿದಾಗ ಇದು ಈ ರೀತಿ ನಿಂತ್ಕೋಬೇಕು. ಈ ಪಾಕ ಇಷ್ಟಿದ್ರೆ ನಮ್ಮ ಹೋಳಿಗೆಗಳು ಚೆನ್ನಾಗಿ ಬರ್ತವೆ. ನೀವು ಬೇಕಿದ್ದರೆ ಪಾಕವನ್ನು ಇಲ್ಲಿ ಸೋಸಿಕೊಂಡು ತಗೋಬಹುದು. ಅಕಸ್ಮಾತಾಗಿ ನೀವು ನೀರೇನಾದರೂ ಜಾಸ್ತಿ ಹಾಕ್ಕೊಂಡಿದ್ದಲ್ಲಿ ಅದು ಈ ರೀತಿ ಪಾಕ ಬರೋವರೆಗೂ ಬೆಲ್ಲದ ಪಾಕವನ್ನು ನಾವು ಕುದಿಸ್ಬೇಕಾಗುತ್ತೆ. ಈಗ ನಾನು ಶೇಂಗಾ ಪುಡಿಯನ್ನು ಈ ಬೆಲ್ಲದ ಪಾಕಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಇಡ್ತೇನೆ. ಈ ಕಡೆ ನಾನು ಅದೇ ಕಪ್ನಿಂದ ಒಂದೂವರೆ ಕಪ್ನಷ್ಟು ಮೈದಾ, ಅರ್ಧ ಕಪ್ನಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಂಡು ಇದನ್ನು ಸಾಣಿಸ್ತಾ ಇದ್ದೇನೆ. ಹೀಗೆ ಸಾಣಿಗೆ ಎರಡನ್ನು ಸೇರಿಸಿ ಮಾಡೋದ್ರಿಂದ ಅದೆರಡು ಸರಿಯಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬಣ್ಣಕ್ಕೆ ಅಂತ ಒಂದು ಚೂರು ಅರಿಶಿನ ಮತ್ತು ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಅದರ ನಂತರ ಅದಕ್ಕೆ ನೀರನ್ನು ಸೇರಿಸಿ ಹಿಟ್ಟನ್ನು ಕಲಿಸ್ಕೋತಾ ಇದ್ದೇನೆ. ಈ ಹಿಟ್ಟನ್ನು ಆದಷ್ಟು ಗಟ್ಟಿಯಾಗಿಯೇ ಕಲಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ಇದನ್ನು ಮೂರರಿಂದ ನಾಲ್ಕು ಗಂಟೆ ನೆನಿಲಿಕ್ಕೆ ಇಡ್ತೇನೆ. ಇದು ಮಿನಿಮಮ್ ಒಂದು ಎರಡು ಗಂಟೆ ನೆನೆದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹನ್ನೆರಡು ಗಂಟೆ ಇಷ್ಟೊತ್ತಿಗೆ ಕಲಸಿಟ್ಟಿದ್ದೆ. ಆಮೇಲೆ ನಾಲ್ಕು ಗಂಟೆ ಇಷ್ಟೊತ್ತಿಗೆ ಈಗ ಈ ಹೋಳಿಗೆಗಳನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ನಾನು ಶೇಂಗಾ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಇಷ್ಟು ಗಟ್ಟಿಯಾಗಿದೆ. ಹೀಗೆ ಇದು ಇಷ್ಟು ಗಟ್ಟಿಯಾಗಿಯೇ ಇರಬೇಕು. ಅದರ ನಂತರ ನಾವು ಈ ಕಣಕದ ಟೆಕ್ಸ್ಚರ್ ನೋಡಿಕೊಂಡು ಈ ಹೂರಣವನ್ನು ಮೇ ಒಂದು ಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹೋಳಿಗೆಗಳು ಚೆನ್ನಾಗಿ ಬರ್ತವೆ. ನಾನು ಈ ಹೂರಣವನ್ನು ಈಗ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಈ ಕಣಕದ ಟೆಕ್ಸ್ಚರನ್ನು ನೋಡಿಕೊಂಡು ಈ ಹೂರಣಕ್ಕೆ ಸ್ಪೂನಿಂದ ಒಂದು ಮೂರರಿಂದ ನಾಲ್ಕು ಸ್ಪೂನು ನೀರು ಹಾಕಿ ನಾನು ಈ ಹೂರಣವನ್ನು ಕಲಿಸ್ಕೋತಾ ಇದ್ದೇನೆ. ಮೊದಲೇ ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರೆ ನಂತರ ಇದು ಹೂರಣ ಮೆತ್ತಗಾದರೆ ನಮ್ಮ ಹೋಳಿಗೆಗಳು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕಾಗಿ ನಾನಿಲ್ಲಿ ಸ್ಪೂನಿಂದ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋತಾ ಇದ್ದೇನೆ. ಇದು ಕಣಕದ ಟೆಕ್ಸ್ಚರ್ ನೀವು ಚೆಕ್ ಮಾಡಿಕೊಂಡು ಈ ಹೂರಣವನ್ನು ಕಲಿಸ್ಕೊಳ್ಳಿ. ಆಗ ಹೂರಣ ಮತ್ತು ಕಣಕದ ಟೆಕ್ಸ್ಚರ್ ಸೇಮ್ ಆಗಿ ಬರುತ್ತೆ ಮತ್ತು ನಮ್ಮ ಹೋಳಿಗೆಗಳು ತುಂಬ ಸೂಪರಾಗಿ ಬರ್ತವೆ. ಇಲ್ಲಿ ನೋಡಿ, ನಾನು ಬರೀ ಒಂದು ನಾಲ್ಕು ಸ್ಪೂನಷ್ಟು ನೀರು ಹಾಕಿದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಸಿ ಹೂರಣದ ಉಂಡೆಗಳನ್ನು ಮಾಡಿ ಇಡ್ತಾ ಇದ್ದೀನಿ. ಈಗ ಅದೇ ರೀತಿ ನಾನು ಕಣಕದ ಉಂಡೆಗಳನ್ನು ಮಾಡಿ ಇಟ್ಕೋತೇನೆ. ಈ ಕಣಕ ನೋಡಿ ಎಷ್ಟು ಗಟ್ಟಿಯಾಗಿ ಕಲಸಿದೆ ನಾನು. ಅದು ನೆಂದ ನಂತರ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಿದೆ. ಇದು ನೋಡಿ, ಹೂರಣ ಮತ್ತು ಕಣಕದ ಉಂಡೆಗಳ ಸೈಜ್ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೀವು ಬೇಕಿದ್ದರೆ ಇದಕ್ಕಿಂತ ಚಿಕ್ಕದು ಕೂಡ ಮಾಡ್ಕೋಬಹುದು. ಈಗ ನಾವು ಹೋಳಿಗೆಗಳನ್ನು ಮಾಡೋಣ. ಅದಕ್ಕೆ ನಾನಿಲ್ಲಿ ಒಂದು ದೋಸೆ ಕಾವಲಿಯನ್ನು ಒಲೆ ಮೇಲೆ ಕಾಯಲಿಕ್ಕಿಟ್ಟಿದ್ದೇನೆ. ಇದು ಹಚ್ಚಲಿಕ್ಕೆ ಅಕ್ಕಿ ಹಿಟ್ಟು. ಈಗ ಒಂದು ಕಣಕದ ಉಂಡೆಯನ್ನು ತಗೊಂಡು ಅದನ್ನು ಹೀಗೆ ಬೆರಳಿನಿಂದ ಅಗಲ ಮಾಡಿಕೊಂಡು ಅದರಲ್ಲಿ ಈ ಹೂರಣವನ್ನು ತುಂಬಿ ಅದನ್ನು ಸೀಲ್ ಮಾಡ್ಕೋತಾ ಇದ್ದೇನೆ. ನೋಡಿ, ಹೂರಣ ಮತ್ತು ಕಣಕದ ಟೆಕ್ಸ್ಚರ್ ನಿಮಗೆ ಗೊತ್ತಾಗ್ತಿರಬಹುದು. ಇದು ಒಂದು ಚೂರು ನನ್ನ ಕೈಗೆ ಹೂರಣನೂ ತಾಕ್ತಾ ಇಲ್ಲ ಮತ್ತು ಕಣಕನೂ ತಾಕ್ತಾ ಇಲ್ಲ. ಈ ರೀತಿ ಇದ್ದರೆ ನೀವು ಅಕ್ಕಿ ಹಿಟ್ಟನ್ನು ಕೂಡ ತುಂಬ ಜಾಸ್ತಿ ಹಚ್ಕೊಳ್ಳೋ ಅವಶ್ಯಕತೆ ಬರೋದಿಲ್ಲ. ಮತ್ತು ಈ ರೀತಿ ಟೆಕ್ಸ್ಚರ್ ಇರುವಾಗ ಹೋಳಿಗೆಗಳು ತುಂಬ ಸುಲಭವಾಗಿ ಲಟ್ಟಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೂರಣ ಮತ್ತು ಕಣಕದ ಉಂಡೆಗಳನ್ನು ಮುಚ್ಚಿನೇ ಇಡಬೇಕಾಗತ್ತೆ. ನೀವು ನೋಡ್ತಿರ್ಬೋದು, ನಾನು ನಿಧಾನಕ್ಕೆ ಈ ಹೋಳಿಗೆಗಳನ್ನು ಲಟ್ಟಿಸ್ತಾ ಇದ್ದೇನೆ.
ಇದು ಮಾಡೋದು ತುಂಬ ಸುಲಭ. ನೀವು ಹೋಳಿಗೆ ಅಂದ ತಕ್ಷಣ ತುಂಬ ರಗಳೆ ಅಂತ ಖಂಡಿತವಾಗ್ಲೂ ಅಂದ್ಕೋಬೇಡಿ. ನೀವು ಒಂದು ಸರಿ ಟ್ರೈ ಮಾಡಿ. ಇದು ನಾನು ಹೇಳಿದ ಪ್ರಮಾಣದಲ್ಲಿ ನೀವು ಹಾಕ್ಕೊಂಡ್ರೆ ನಿಮ್ಮ ಹೋಳಿಗೆಗಳು ತುಂಬ ಸೂಪರಾಗಿ ಬರ್ತವೆ. ಈಗ ಇದನ್ನು ನಾನು ಕಾವಲಿ ಮೇಲೆ ಬೇಯಿಸಲಿಕ್ಕೆ ಹಾಕ್ತಾ ಇದ್ದೇನೆ. ಅದು ಬೇಯೋ ಅಷ್ಟರಲ್ಲಿ ನಾನು ಇನ್ನೊಂದು ಹೋಳಿಗೆಯನ್ನು ಈ ಕಣಕದಲ್ಲಿ ಹೂರಣವನ್ನು ತುಂಬ್ಕೋತೇನೆ. ಇದು ದೋಸೆ ಕಾವಲಿ ಚೆನ್ನಾಗಿ ಕಾದ ನಂತರ ಗ್ಯಾಸನ್ನು ಸಿಮ್ ಮಾಡಿ ಇಟ್ಟಿದ್ದೇನೆ. ಇದು ಸ್ವಲ್ಪ ನಿಧಾನಕ್ಕೆ ಬೆಂದರೆ ಈ ಹೋಳಿಗೆಗಳು ತುಂಬ ಕ್ರಿಸ್ಪಿಯಾಗಿ ಬರ್ತವೆ. ನಾನು ಅಕ್ಕಿ ಹಿಟ್ಟನ್ನು ತುಂಬ ಜಾಸ್ತಿ ಹಚ್ಕೋತಾ ಇಲ್ಲ, ನೀವು ನೋಡ್ತಿರ್ಬೋದು.
ನೀವು ಬೇಕಿದ್ದರೆ ಅರ್ಧ ಶೇಂಗಾ ಪುಡಿ ಮತ್ತು ಅರ್ಧ ಹುರಿದ ಎಳ್ಳಿನ ಪುಡಿಯನ್ನು ಹಾಕ್ಕೊಂಡು ಕೂಡ ಈ ಹೋಳಿಗೆಗಳನ್ನು ಇದೇ ರೀತಿ ಮಾಡ್ಕೋಬಹುದು. ಈ ಬೇಯಿಸಲಿಕ್ಕೆ ಹಾಕಿದಂಥ ಹೋಳಿಗೆ ಮೇಲಿನ ಕಲರ್ ಚೇಂಜ್ ಆದ ನಂತರ ನಿಮಗೆ ಇದು ಬೆಂದಿರೋದು ಗೊತ್ತಾಗುತ್ತೆ. ಆಗ ಇದನ್ನು ತಿರುವಿ ಹಾಕಬೇಕು. ಇದು ಆದಷ್ಟು ಸಿಮ್ಮಲ್ಲಿನೇ ಬೆಂದರೆ ಈ ಹೋಳಿಗೆಗಳು ತುಂಬ ಕ್ರಿಸ್ಪಿಯಾಗಿ ಬರ್ತವೆ.
ಇದು ಮಾಡೋದು ಕೂಡ ತುಂಬ ಬೇಗ ಬೇಗ ಮಾಡಿಬಿಡ್ಬೋದು. ಈ ಒಂದು ಬೇಯ್ತಾ ಒಲೆ ಮೇಲೆ ಬೇಯ್ತಾ ಇರುತ್ತೆ, ಇನ್ನೊಂದು ನಾವು ಲಟ್ಟಿಸ್ತೀವಿ, ಮತ್ತೊಂದು ತುಂಬಿಕೊಂಡು ಹೀಗೆ ಬೇಗ ಬೇಗ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನೋಡಿ, ಈ ಹೋಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ.
ಈ ಶೇಂಗಾ ಹೋಳಿಗೆಗಳು ಮನೆಯಲ್ಲಿ ದೊಡ್ಡವರಿಗೆ ಸಣ್ಣವರಿಗೂ ಎಲ್ಲರಿಗೂ ಇಷ್ಟ ಆಗ್ತವೆ. ಮನೆಯಲ್ಲಿ ಮಕ್ಕಳಿದ್ರಂತೂ ಈ ಹೋಳಿಗೆಗಳನ್ನು ಖಂಡಿತವಾಗಲೂ ಮಾಡಿಡಿ. ಇದು ತುಂಬ ಪೌಷ್ಟಿಕವಾದಂತಹ ಒಂದು ಸಿಹಿ ತಿಂಡಿ. ಈ ಹೋಳಿಗೆಯ ಟ್ರಿಕ್ಸ್ ಅಂದರೆ ಹೂರಣ ಮತ್ತು ಕಣಕದ ಟೆಕ್ಸ್ಚರ್ ಒಂದೇ ಇರಬೇಕು. ಹಾಗಿರುವಾಗ ಇವುಗಳನ್ನು ಬೇಗ ಬೇಗ ಮಾಡ್ಕೊಂಡು ಬಿಡಬಹುದು. ನಾನು ಒಂದು ಮುಕ್ಕಾಲು ಗಂಟೆಯಲ್ಲಿ ಒಂದು ಮೂವತ್ತು ಹೋಳಿಗೆಗಳನ್ನು ಮಾಡಿದ್ದೇನೆ. ಅಕಸ್ಮಾತಾಗಿ ನೀವು ಕಲಸಿದ ಕಣಕ ಮೆತ್ತಗಾಗಿದ್ದರೆ ಅದಕ್ಕೆ ಇನ್ನೂ ಒಂದು ಚೂರು ಹಿಟ್ಟನ್ನು ಹಾಕಿ ಅದನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಹೂರಣ ಒಂದು ಚೂರು ಮೆತ್ತಗಾಗಿದ್ದರೆ ಅದನ್ನು ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿ. ತಣ್ಣಗಾದ ನಂತರ ಸ್ವಲ್ಪ ಹೊತ್ತು ಅದನ್ನು ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ನಿಮ್ಮ ಹೂರಣ ಗಟ್ಟಿಯಾಗುತ್ತೆ. ಅದೆಲ್ಲ ರಗಳೆ ಬೇಡ ಅನ್ನೋದಾದರೆ ನಾನು ಹೇಳಿದ ರೀತಿಯಲ್ಲೇ ಒಂದು ಚೂರು ಲಕ್ಷ್ಯ ಕೊಟ್ಟು ನೀವು ಹೂರಣ ಕಣಕವನ್ನು ಮಾಡ್ಕೊಂಡ್ಬಿಟ್ರೆ ಈ ಹೋಳಿಗೆ ಮಾಡೋದು ತುಂಬ ಸುಲಭ ಆಗುತ್ತೆ.
ಇಲ್ಲಿ ನೋಡಿ, ಇವು ನಾನು ಮಾಡಿದ ಹೋಳಿಗೆಗಳು. Thank you.